ತಂಗಿ, ನಿನ್ನ ಕಾಲ ನಾನು ಭಾಳ ಸಾಕಾಗಿ ಹೋಗಿತ್ವಾ.
ಯಾಕಣ್ಣ, ನಾ ಏನು ಮಾಡೀನಿ?
ನೀನು ಅವತಾರ ನೋಡ್ಕೊಂಡೇನವ? ಮಾ ಊಟ ಗೀಟ ನೆಟ್ಟಾಗ ಮಾಡ್ತಿಲ್ಲ, ಮೂರು ಹೊತ್ತು ಊಟ ಮಾಡ್ತಿಲ್ಲ. ಏನು ವೈ ಶರೀರ ಅಲ್ಲ, ಮನ್ಯಾಗ ಹಾರ್ಲೆಕ್ಸ ಬೋರ್ಮಿಟ್ಟ ಎಲ್ಲ ತಂದಿಟ್ಟಿನಿ.
ಮಾಡ್ತೀನಣ್ಣ, ನೀ ನೋಡಂಗಿಲ್ಲ.
ಮನ್ಯಾಗ ಏನು ಬೇಕು ಬೇಡದ್ದೈತಿ, ಏನೂ ಇಲ್ಲೇ ಇಲ್ಲ. ಶರೀರ ಎಲ್ಲ ಕ ಇದು ಮಾಡ್ಕೊಂಡ್ಬಿಟ್ಟಿವ. ಇವು ನಮ್ಮ ದೋಸ್ಗಳು ಏನಂತಾರೆ ಗೊತ್ತೇನು, ನೀ ಆದ್ರೆ ದಟ್ಪುಟ್ಟದಿದಿ, ನಿಮ್ಮ ತಂಗಿ ನೋಡಿದ್ರೆ ಹಿಂಗೆ
ಅವ್ರ ಅಣ್ಣವ್ರು ಅಂತಾರಲ್ಲ ಅಣ್ಣ, ನೀ ತಲೆ ಕೆಡ್ಸ್ಕೊಬೇಡ.
ಬರೀ ಬಸ್ ಸ್ಟ್ಯಾಂಡಿಗೆ ಹೊಂಟಿನ ಅಂತೇಳಿ ನಾಲ್ಕು ನಾಲ್ಕು ಮಂದಿ ಬಂದರು ನಾನು ಹಾಪ್ ಮಾಡ್ರೆ ಮಾಡ್ಬಿಡ್ತೀನಿ ಅವ್ರು. ಅಂಥ ಶರೀರ ಐತಿ. ಏನು ನಮ್ಮ ಖಾನ್ದಾನ್ದಾಗೆ ನಿನ್ನಂಗಿಲ್ಲ ನೋಡಿ, ಎಲ್ಲರೂ ದಟ್ಪುಟ್ಟಿ ಅದಾರ ನಮ್ಮ ಖಾನ್ದಾನ್ದಾಗ, ನೀವು ಒಬ್ಬಕ್ಕೆ ಹಿಂಗದಿದಿ. ಏನು ನಾವು ತಗ ಅಲ್ಲಿ ನೋಡು, ಕೆಲಸ ಐತಿ, ಹೋಗಿ ಬರ್ತೀನಿ. ಚಂದ ಊಟ ಗೀಟ ಮಾಡ್ಕೊಂಡು ಚಂದಾಗಿರು. ಹಾಂ.
ನಮ್ಮ ಅಣ್ಣನ ಬರೀ ಇದೆ ಯಾವಾಗಲೂ ಕಿರಿಕಿರಿನೇ ಆಯ್ತು.
ಏ ಅಣ್ಣ, ಓ ಅಣ್ಣ, ಎದಕ್ಕೆ ಅಳಾಕತ್ತಿ ಅಣ್ಣ?
ನಮ್ ಸುಷ್ಮಾ ನೆನಪಾತಾಳೆ, ನನ್ನ ಲವರ.
ಯಾರು ನಿನ್ ಲವರ್ ಯಾರಪ್ಪ?
ಅದೇ ಸುಷ್ಮಾ.
ಆಕಿ ಸುಷ್ಮಾ?
ಹಾ,
ಆಕಿ ಯಾ ನಿನ್ ಲವರ್? ಎದಕ್ಕೆ ಅಳತಿ ಅಮ್ಮರನ್ನಿ ಹೆಂಗ್ಯಾಕ?
ಮನೆಗೆ ಹೋದ್ರೆ ನಾನು ಹೊಡಿತಾನೆ ಕಾಲ್ ಮರ್ಲೆ.
ನೀವು ಅಟ್ಟ ಟೆನ್ಷನ್ ಮಾಡ್ಕೋಬಾರ್ದು, ಹೋಗಿ ಕೇಳಕ್ಕಾಗಲ್ಲ.
ಯಾರು ಅವ್ರ ಅಣ್ಣ ಹಂಗದ ನೋಡಿಲ್ಲ ಟಕ್ಳೆ.
ಅಯ್ಯ ರಾಣಿ ಫೋನ್ ಹಚ್ಬೇಕಿಲ್ಲ.
ಯಪ್ಪ, ಆಕಿ ಬೇಡ, ಕೆಟ್ಟ ಜಗಳ ಗಂಟದ ಆಕಿ.
ಏ ಇಲ್ಲಿ ಕೊಡು ಫೋನ್ ಕೊಡು.
ಆಕಿ ಬೈತಾಳ ಮರೆ ಬಂದ್ರೆ ಬಿಡುಲೆ, ಏನ್ ಹಸ್ತಿ
ಏ ಫೋನ್ ಕೊಡು ಅಮ್ಮರೇ, ಕೊಡು ಅಣ್ಣ. ಹಲೋ ಹಲೋ ಅಕ್ಕ.
ಹಲೋ, ಯಾರು ಯಾರು ಫೋನ ಮಾತಾಡೋದು?
ಆ, ಅಕ್ಕ ನಾನು ಅಕ್ಕ.
ನೀ ಅಂತಂದ್ರೆ ಹೆಸರಿಲ್ಲೇನೋ ನಿಂಗ?
ನಾ ಗೊತ್ತಾಗಲಿಲ್ಲ,
ಹಾ, ನೀ ಏನ್ ದೊಡ್ಡ ಎಂ ಪಿ ಏನ ಗೊತ್ತಾಗ?
ನಾ ಗಿಡ್ಡ ಅಕ್ಕ.
ಅಯ್ಯೋ ಗಿಡ್ಡ, ನೀ ನಿನ್ನ ಅವನ ಹೇಳಕ್ಕಾಗಿಲ್ಲ ಏನ್ ಪಟ್ನ?
ಹಾ ಅಕ್ಕ. ಏ ಅಕ್ಕ, ನಿಮ್ ದೋಸ್ತ ಅಳಕತ್ತಾನ ವೆಂಕಟೇಶ.
ನನ್ ದೋಸ್ತ ಇವ್ ವೆಂಕಟೇಶ ಆತನ?
ಹ್ಞೂ.
ಯಾರ ರಂಡಿ ಮಗ ಏನ್ ಮಾಡಿದ ಅವಂಗ?
ಏ ಯಾರು ಏನು ಮಾಡಿಲ್ಲ ಅಕ್ಕ, ಗೊತ್ತಿಲ್ಲ ನನಗೂ.
ಯಾಕೆ ಆತನ? ಎಲ್ಲಿದ್ದೀರಿ ನೀವೀಗ?
ನಾ ಇಲ್ಲಿ ಕನ್ನಡ ಶಾಲೆ ಬಲಿ.
ನೋಡ ದೋಸ್ತ, ಐದ ನಿಮಿಷ ತಪ್ಪಿಸ್ಬೇಕು ಅವನೀಗ.
ಹಾ ಅಕ್ಕ. ಹ್ಞೂ, ಇಲ್ಲೇ ರೋಡಿನ ಬಲ್ಲಿ ನಿಂತೀವಿ.
ರೋಡಿಂದ ಕದನ ಐದ್ ನಿಮಿಷ ಎಲ್ಲಿದ್ದೀರಿ ಅಲ್ಲೇ ಇರಿ, ನಾ ಬಂದ ಬರ್ತೇನೆ ಪಟ್ನ.
ಹ್ಞೂ ಹ್ಞೂ, ಆಯ್ತು ಜಲ್ದಿ ಬಾರಕ್ಕ.
ಹಾ ಬಂದೆ ಬಂದೆ.
ಹ್ಞೂ ಹಚ್ಚಿದೆ.
ಆಕಿ? ಎದಕ್ಕೆ ಹೇಳಿ ಮರೆ ಆಕಿ ಮೊದ್ಲೇ ಆಕಿನ್ ಬಾಯಿ ಬತ್ಲಿದ್ದಂಗ ಆಕಿಂದು.
ಏ ಇಲ್ಲ ಅಣ್ಣ, ಇಲ್ಲಿ ಹೇಳ ಯಾಕ ಬರ್ತಾಳತ್ತ ತೋ ಬಾಲಿ.
ಆಯ್ತು ಬಂತ ನೋಡಿ ಬಾ.
ಹ್ಞೂ.
ಏ ಬಾರೋ ಅಣ್ಣ.
ಇಲ್ಲಿ
ಅಣ್ಣ ಬಾರಿ ತಂಪೈತಿ ಇಲ್ಲಿ.
ಅದು ಹೋಲ್ ಬಿಡು, ನೀ ಆಕಿ ಯಾಕೆ ಫೋನ್ ಹಚ್ಚಿದಿ?
ಈ ಅಕ್ಕ ಬರ್ಲಾಕತ್ತಾಣ, ನೀ ಅಳಾಕತ್ತಿದ್ದಲ್ಲ ಅಣ್ಣ.
ಆಕಿ ಕೆಟ್ಟ ಉಡಾಡದಾಳ ಓ ಮರೆ. ಆಕಿ ಬಂದ್ರ ಯಪ್ಪ ಸುಮ್ನೆ ಏನ್ ಕಿರಿಕಿರಿ ಓ ಮರೆ, ನಿಂದೊಂದು ಕಿರಿಕಿರಿ ಇಲ್ಲ ನನಗೆ.
ಹಾ ಅಣ್ಣ.
ಆಕಿನ ಯಾಕೆ ಫೋನ್ ಹಚ್ಚಿ ಕರ್ಸಿದ ಹೇಳು?
ಏ ಇಲ್ ಬಿಡಣ್ಣ, ಏನಕ್ಕತ್ತಿ ಈಗ ಕರ್ಸಿನಿ.
ಮೊದ್ಲೇ ಒಂದು ಟೆನ್ಷನ್ ಆಗದೀನಿ ನಾನು, ನೀ ಆಕಿಗೊಂದು ಕರ್ಸಿ ಆಕಿ ಮೊದ್ಲೇ ಆಕಿನ ಬಾ ಯಾ ಬಾಚಲಿದ್ದಂಗಪ್ಪ ಆಕಿಂದು
ಆ ನಮ್ನಿ ಬೈತಾಳ ಅಣ್ಣ ನಿನ್ಗ?
ಬ ಇದ ಯಪ್ಪ ಆಕಿ ಹುಡುಗ ಊರಾಗೆ ಅನ್ಸ್ತಾರ ಆಕಿಗೆ ಎಲ್ಲರೂ.
ಹೌದಾ ಅಣ್ಣ?
ಏ ನೀನು ಅದ್ರ
ಅದು ಬಿಡ, ನಿಮ್ಮ ಹುಡುಗಿದ ಏನಾಯ್ತು?
ನಮ್ಮ ಹುಡುಗಿದೇನಿಲ್ಲ ಒಮ್ಮರ, ಅಕ್ಕಿಲ್ಲ ಬರಬರದಳ. ಆ ಹಡಿಸಿ ಮಗ ಅವ್ರ ಅಣ್ಣದನ್ಲ, ಅವ್ರ ಅಣ್ಣನ ಕಾಲ ಸಾಕಾಗ್ಯದ ನನಗೆ.
ಹ್ಞೂ ಏನ್ ಮಾಡ್ತೇನೆ ಅವ್ರಣ್ಣ?
ಏ ಕ್ಯಾಟ್ ಓಡಾಡ್ದನವ, ಕ್ಯಾಟ್ ಡೇಂಜರ್ ಅವ ಅವ್ರ ಅಣ್ಣ ಊರಾಗ.
ಇವ್ರು ಆ ನಮ್ನಿ ಡೇಂಜರ?
ನಾಲ್ಕು ನಾಲ್ಕು ಮಂದಿ ಮರ್ಡರ್ ಮಾಡಾಡ್ ತಾಕತ್ತ ಅವನ ಹತ್ರ.
ಅಯ್ಯಪ್ಪ, ಆ ನಮ್ನೆ ಹೋಯ್ತು ಅಣ್ಣ ಒಂದು
ಏ ಕೇಳ್ತೇನದು
ಊರ ಅನ್ಸ್ತಾರ ಅವನಿ ಎಲ್ಲರೂ.
ದೊಡ್ಡ ಆಳಪ್ಪ ಅನ್ಸ್ತಾರ ಮತ್ತ.
ಹಿಂಗಾರ ಹೆಂಗ ಅಣ್ಣ ನಿಮ್ಮ ಹುಡುಗಿನ?
ಅದೇ ಚಿಂತೆ
ನೋಡು ಅಣ್ಣ, ಏನ್ರ ಯೋಚನೆ ಮಾಡು. ಓ ಅಣ್ಣ, ಅಳಬೇಡ ಅಣ್ಣ, ಅಳ್ವಾಕ್ ಹೋಗ್ಬೇಡ. ಓ ಅಣ್ಣ, ಅಳಕ್ ಹೋಗ್ಬೇಡ ನೀವು ಒಟ್ಟ.
ಏನ್ ಮಾಡ್ದವ ಮಾರ?
ಹ್ಞೂ, ಆ ಹುಡುಗಿಯರ್ ಅಣ್ಣ ಹಂಗದ ಅಂದಂಗಾಯ್ತಪ್ಪ.
ಹೂನು
ಯಪ್ಪ, ನಾನು ನೋಡಿಲ್ಲಪ್ಪ. ಹಾ, ಹೆಂಗದಾನ?
ಕರ್ಗದ ಮರ.
ಕರ್ರಗದಾನ? ಹಂಗಾರ ನಿಮ್ಮ ಹುಡುಗಿನ ಇದು ಮಾಡ್ಬೇಕಿಲ್ಲಿ, ಅವ್ರ ಅಣ್ಣ ಯಾರು ಇಲ್ಲಾರ ಹೋಗ್ಬೇಕು
ಏನು ಹೋಗ್ಬೇಕಂತೀನಿ, ಅವ್ರ ಅಣ್ಣ ಇರ್ತಾನ, ಮನಿ ಬಿಟ್ಟು ಎಲ್ಲಿ ಹೋಗುದಿಲ್ಲವ, ಮನ್ಯಾಗ ಇರ್ತಾನ ಅವ ಮರ,
ಇಪ್ಪತ್ನಾಲ್ಕು ತಾಸು. ಅಯ್ಯಪ್ಪ, ಹಂಗಾರ ಊಟ ಅಂತೂ ಏನು ಮಾಡಲ್ಲವ.
ಮಾಡ್ತಾನವ ಮರ.
ಮತ್ ಮನೆ ಹೆಂಗಿರ್ತಾನ? ಹಂಗಾರ ನೋಡ, ಅಕ್ಕ ಬರಾಕತ್ಲ ಅಲ್ಲಿ. ನೋಡ, ಅಕ್ಕ ಬಂದ್ಲು, ಸುಮ್ಮಿರು.
ಹೇ ವೆಂಕಟೇಶ, ಯಾಕ ಏ ಗಿಡ ಸರಿ ಕಡೆ ಸರಿ ಕಡೆ. ಯಾಕ ವೆಂಕಟೇಶ, ಏನಾದ್ ನಿನಗ ಅಂತದ್ದ ಅಳು ಅಂತದ? ಯಾವ ಬೋಸಡಿ ಮಗ ಹೊಡ್ದ, ಯಾವ ಬಡ್ಸಿ ಮಗ ಹೊಡ್ದವ ಹೇಳ. ಅವನ ರಕ್ತನ ಕುಡಿತೇನೆ. ಹೆಂಗ್ ಕುಡಿತೇನೆ ಹೇಳ? ರಕ್ತ ಹಿಂಗ ಕುಡಿತೀನಿ ಹೇಳಕತ್ತೀನಿ. ಯಾರು ಹೊಡೆದ ಹೇಳು ವೆಂಕಟೇಶ,
ನಾ ಹೇಳಿನಿಲ್ಲ ನನಗೆ ಫೋನ್ ಹಚ್ಚಿಬಿಡತ್ತೇಳಿ.
ಏ ಇಲ್ಲ ಅಣ್ಣ.
ಈಗ ನೋಡಿ ಆಕಿ ಏನ್ ಮಾಡತ್ತಾಳ ಈಗ.
ಹೇಳು ವೆಂಕಟೇಶ. ನಿನ್ನ ಮೈ ಮುಟ್ಟು ಅಂತ ತಾಕತ್ತೈತೆ ಅವಾಗ? ಯಾವ ಯಾವ ಬಿರಾಡಿ ಮಗ ಅವ ನಿನ್ನ ಮೈ ಮುಟ್ತಾನಂದ್ರೆ ಎಷ್ಟು ಇರ್ಬಾರ್ದು ಅವಾಗ? ಹೇಳು ವೆಂಕಟೇಶ, ಸರಳ ಹೇಳ.
ಏ ಅಕ್ಕ, ಯಾರು ಹೊಡೆದಿಲ್ಲ,
ಏನ ಗಿಡ ಹೇಳ. ಯಾರು ಹೊಡೆದಿಲ್ಲ?
ಅವ ಲವ್ ಸಂಬಂಧ ಅಳಾಕತ್ತಾನ.
ಲವ್ ಈ ಮುಸುಡಿಗೆ
ಹ್ಮ್ ಹ್ಮ್
ಲವ್ ಮಾಡತ್ತಿ ವೆಂಕಟೇಶ? ಅಯ್ಯೋ, ಹುಡುಗಿಂದ ಹೋಗ್ಬೇಡ, ನೀನು ಹಳ ಹಿಡ್ಕೊಂಡು ಹೋಗಿ ಮತ್ತ. ಇಲ್ಲಿ ನೋಡ, ಇಲ್ಲಿ ಎದಕ್ಕೆ ಆಗತಿ? ಹೇಳಕ ಗೊರ್ಪಟ್ಟ ನಾವು ಮೊದ್ಲ ಫೋನ್ ಹೇಳ್ಬೇಕಲ್ಲ ಮೊದ್ಲ.
ಏ ಹೇಳಿನ ಅಕ್ಕ, ಅಳಾಕತ್ತಾನ ಬಾ, ತಿಳಿದ್ಯಾ ಇಲ್ಲ ನಿನಗ?
ಇದಲ್ಲ ಲವ್ ಹೆಂಗ್ ಮಾಡತ್ತ ನಾವ?
ನನಗೂ ಗೊತ್ತಿಲ್ಲ.
ನನ್ನ ಗಿಡ್ಡ ಅವ್ರ ಗಿಡ್ಡ. ಏಯ್ ಇಲ್ಲಿ ನೋಡಿಲ್ಲ, ಎದಕ್ಕೆ ಆಗತಿ?
ದೋಸ್ತ ಅಳಬೇಡ, ನೀ ನೀ ಹತ್ರ ನನಗೆ ತಡ್ಕೊಳಕ್ ಆಗಂಗಿಲ್ಲ.
ಅಣ್ಣ ನಾ ಹೋತ್ನಪ್ಪ, ನಮ್ಮ ಮನ್ಯಾಗ ನಮ್ಮ ಅವ್ವ ಅಂಗಡಿ ಕಳಿಸ್ಯಾಳ, ಹೋಗ್ಬರ್ತೆ.
ಯಾಕೋ?
ಏ ಈರ ಗಿಡ ಎಲ್ಲಿ ಹೋಕ್ಕಿ?
ಏ ಇಲ್ಲಕ್ಕ, ನಾ ಹೋಗ್ಬರ್ತೀನಿ.
ಏ ಗಿಡ್ಡ,
ನಿನ್ ಬಾಯಿ ನೋಡ್ರಿ ಬಚ್ಚಲಾಗೈತಿ.
ಏ ಬಾಡೆ ಬಾಯಿಲೆ, ಹೆಂಗ್ ಹೆಂಗ್ ಮಾತಾಡ್ತಾನ ನೋಡ ವೆಂಕಟೇಶ್. ಎದಕ್ಕೆ ಅಳತ್ತೀವ ನೀನ? ನೀ ಹೇಳ್ತೀವಲ್ಲ. ತಡಿ, ಒಂದ್ ಕೆಲಸ ಮಾಡ್ತೀನಿ ತಡಿ. ಪಟ್ನ ನಂಬರ್ ಹೇಳ, ಪಟ್ನ ನಂಬರ್ ಹೇಳ, ಅವ್ರ ಅಣ್ಣ ನಂಬರ್ ಹೇಳಿ.
ಯಾರಿಗೆ?
ಆ ಹುಡುಗಿ ಅಂತಂದಲ್ಲ, ಆ ಹುಡುಗಿ ಅದ ಇಲ್ಲ ಅಂದೇನ? ಇಲ್ಲ, ಆ ಹುಡುಗಿ ಹೇಳ, ನನ್ಗೆ ಗೊತ್ತೈತಿ. ನೀ ಆ ಹುಡುಗಿ ಜೋಡಿ ಮೊನ್ನೆ ನೋಡಿದ್ದೆ ನಾನು ನಿನ್ನ. ಪಟ್ನ ಹೇಳ,
ಏ ಆ ಹುಡುಗಿ ಏನ್ ಹಸ್ತಿ ಬಿಡು, ಬೇಡ.
ಹೇಳ್ತೀವ ನೀ ಎಲ್ಲ ಈಗ
ಬೇಡ.
ನಿನಗೆ ಹೇಳ್ತೀನಿ ದೋಸ್ತ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ, ಒಟ್ಟ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಹುಡುಗಿಯಿಂದ ಹೋಯ್ದಿಂದಕ್ಕೂ ಹೊಯ್ಕೊಂಡ್ ಹೋಕಿ ಒಂದು ಕೆಲಸ ಮಾಡಿ ನೀನು ದೋಸ್ತ, ಟೆನ್ಷನ್ ಬಿಡ್ಬೇಕ, ಹ್ಯಾಪಿ ಆಗಿರ್ಬೇಕು. ಹೆಂಗಿಲ್ಲ ಹ್ಯಾಪಿ ನೋಡು ದೋಸ್ತ, ನನ್ನ ಅಳುದ್ ಬಿಡ್ತೀವಲ್ಲ.
ಎಲ್ಲಿ ಹ್ಯಾಪಿ ಆಗಿರ್ಲಿ?
ಆ ಹುಡುಗಿ ಚಿಂತೆ ಬಿಡ. ಇಲ್ಲ ನಾ ಏನ್ ತಂದೆ ನೋಡಿಲ್ಲ ನಿನಗೋಸ್ಕರ
ಏನಿದು?
ಸಿಗರೇಟು.
ನಾ ಸಿಗರೇಟ್ ಸೇದಲ್ಲಪ್ಪ, ನಾ
ಮತ್ತೇನ್ ಸತ್ತಿ
ನಾ ಸೇದಲ್ಲ ನಾನು.
ನೋಡ, ಅದು ಟೆನ್ಷನ್ ಬಿಡ್ಬೇಕ. ಹುಡುಗಿ ಹಿಡ್ಕೊಂಡ್ ಏನ್ ಕುಂತೀವ ದೋಸ್ತ ನೀನ? ತಗೋ ಹೊಡಿ.
ಒಲ್ಲೆ ಒಲ್ಲೆ ನಾ
ಶಾನೆ ಅಕ್ಕಿ ಮನೆ ಒಲ್ಲೆ ಇದ್ದ ಮಾಡ್ಕೊಂಡ್ ಹೋಕ್ಕಿನ. ನಾ ಏನ್ ಹೇಳ್ತೀನಿ ತಿಳ್ಕೊ, ಹುಡುಗಿಯಿಂದ ಒಟ್ಟ ಹೋಗಕ್ ಹೋಗ್ಬೇಡ.
ಹುಡುಗಿಂದ ಯಾರಿಗಾರ ಆಕಿನ ಲವ್ ಮಾಡತ್ತೀನ?
ಲವ್ ಮಾಡ್ದ ಬೇರೆ, ಆಕಿ ಹಿಂದ್ ಹೋಗುದು ಬೇರೆ ಐತಾ? ನಾ ಹೇಳುದು ಅರ್ಥ ಮಾಡ್ಕೋರ ವೆಂಕಟೇಶ, ನೀನ ಯಾಕೆ ಹಿಂಗ್ ಮಾಡತ್ತಿ ನೀನ? ಹಿಂಗ್ ಮಾಡ್ಕಾರ ನಿನ್ ಜೀವನ ಹಾಳು ಮಾಡ್ಕೋಬೇಕಂತ ಮಾಡೀನ? ಅರ್ಥ ಆಗತ್ತಿ ನಿನಗ? ಸುಮ್ಮ ಹೊಡಿ. ಹ್ಮ್ ಹೊಡಿತೀವಿ ಸಿಗರೇಟ.
ನಾ ಒಲ್ಲೆ ಸೇದಲ್ಲ.
ನೀ ಹಿಂಗ ಮಾಡ್ಕೊಂಡು ಕುಂತಿ ಅನ್ಕೋ, ಮೊನ್ನೆ ಹೋಗ್ಯಾರ್ದ ಹೊಸ ಹೋದವಲ್ಲ ಶೂ ಇವ ಸಂಗ್ಯಾನ ಇಸ್ಕೊಂಬಂದನ್ ಗೊತ್ತೈತಿ ನಿನಗ? ಸಂಗ್ಯಾನು ತಗೊಂಬಂದಿದ್ದಂತ ಭಾರಿ ಕಂಡು ನೋಡ ದೋಸ್ತ. ನನಗೇನ್ ಗೊತ್ತಿಲ್ಲ, ಒಂದ್ ತಿಂಗಳ ಮಟ ನೀನ್ ಶೂ ಕೊಡ್ಬೇಕಂತಂದೆ ತಗೊಂಬಂದನ. ಅವ್ ಹರಿ ಮಟಾನ ಹೊಡಿತೀನಿ ನೋಡ. ಹೇಳ್ದಂಗೆ ಕೇಳ್ತೇನು ಅಲ್ಲಿ
ಏ ಏನು ಸಿಗರೇಟ್ ಸೇದು ಅದು ಬೆಲೆ ಕಿರಿ ಕಿರಿಕಿರಿಯಪ್ಪ ನಿಂದು.
ನಂಬಲ್ಲ
ಏ ನೀ ಯಾವ ಎದಕ್ಕೆ ಫೋನ್ ಹಚ್ಚಿದ? ಹಡ್ಸಿಮ ಬಂದು ಹಚ್ಚಿ ಹೋಗ್ಬಿಟ್ಟ.
ದೋಸ್ತ. ಸುಮ್ ಇರ್ತೇನು ಅಲ್ಲೇ ನೀನು? ಸುಮ್ ನೋಡಿಲ್ಲ ಮಾ ಸಿಗರೇಟ್ ಸೇತಿ ಅನ್ನಲ್ಲ ಒಟ್ಟ ಅಕ್ಕಿತಿಲ್ಲ ನಿನಗ?
ಏ ನೀ ಸೇದೋ ನೀ ಸೇದೋ, ನಾ ಸೇದಕ್ಕಾಗಲ್ಲ ಮಗ.
ಹ್ಮ್ ನೋಡ, ನಿನಗೆ ಇಷ್ಟ ಇಲ್ಲಿಗೆ ಅದು ಹತ್ತಾತಿ ನೋಡ್ದ. ಆ ದೋಸ್ತ, ಏನ್ ಸುಖ ಆಯ್ತಪ್ಪ ದೋಸ್ತ.
ಈ ಕಾಲ್ರ ತೆಗಿಯ ಕಡಿ, ಕಾಲ್ ಅಲ್ಲಾಡ್ಸೋತ ವಾದ್ ಬಿಡು ಹಾಕಿ ಸುಮ್ಮ.
ಏ ಸುಮ್ ಕುಂದ್ರು. ಏನು ಏನು ಜೀವನ ಕೊಡ್ತೀನಂತ ಒಂದ್ ಒದಿಸ್ಕೊಳಕ್ ಒಲ್ಲತ್ತೀನ? ಎಲ್ಲ ಟೆನ್ಷನ್ ಮಾಡ್ತಿದ್ದ. ಸ್ವಲ್ಪ ಹೊಡಿ
ಏ ತೆಗಿಯೋ ನಾವಲ್ಲ
ಹೊಡಿ ಹೊಡಿಯೋ ದೋಸ್ತ.
ನಾವ
ನಾ ಹೇಳ್ತೇನಲ್ಲ, ಆ ಹುಡುಗಿ ಟೆನ್ಷನ್ ಬಿಡ್ಬೇಕಂದ್ರ ನೀ ಸಿಗರೇಟ್ ಹೊಡಿಬೇಕು.
ಏನೇ
ಸತ್ಯೋ ಇರ್ರಿ. ಹಾ ಶಾಣೆ ಆದಿ ನೋಡಿ, ಈಗ ಶಾಣೆ ಆದಿ ನೋಡಿ ಬರಬ್ಬರ. ಹೆಂಗ್ ಹೊಡ್ಬೇಕ ಇಲ್ಲಿ ನೋಡ ದೋಸ್ತ, ಹಿಂಗೆಲ್ಲ ಮಾಡಿದ್ ಹೆಂಗ ಹಿಂಗ ಏ ಸಾಯಲ್ಲ ನೀ ಏನ ಅದೇ ನಾ ಅದೇ ನಿಂಗ್ ನಿಂಗ್ ನಿಂಗೋಸ್ಕರ ಜೀವ ಕೊಡಕ್ ಇಲ್ಲ ಅದ ನಾನು ದೋಸ್ತ. ಹಾ ಆಕಿನ ಮರಿಬೇಕು ನೀವು ಒಟ್ಟ, ಆ ಹುಡುಗಿನ ಮರಿಬೇಕು ನೋಡು. ಹೊಡಿತೀನಿ ಇನ್ನೊಮ್ಮೆ. ಹ್ಞೂ ಈಗ ಹೆಂಗ ಅನ್ಸತೈತಿ? ಹಾ ಅಂತೂ ಇಂತೂ ಹೋತು ಹೋತು ದೋಸ್ತ, ಏನಾಗಲ್ಲ. ಒಂದ್ಸತಿ ಈಗ ಹೊಡ್ಯಾತಿಲ್ಲ ಫಸ್ಟ್ ಟೈಮ್ ಹಂಗಾಕೈತಿ. ಟೆನ್ಷನ್ ಎಲ್ಲ ಕಡಿಮೆ ಆಯ್ತಿಲ್ಲ ಆಲ್ಮೋಸ್ಟ್. ಬಿಟ್ರ ಹಂಗ ಈ ಬ್ಯಾಡ ಬ್ಯಾಡ ಅಂತ ಹೆಂಗೆ ಸೇದಾಕತ್ ನೋಡ, ಹೆಂಗೈತಿ? ಟೆನ್ಷನ್ ಫ್ರೀ ಆತಲ್ಲ. ಹೆಂಗಿರ್ಬೇಕು ದೋಸ್ತ ಜೀವನದಾಗ, ಏನಿಲ್ಲ, ತಿನ್ಬೇಕು ಉಣ್ಬೇಕು, ಸಾಯ್ಬೇಕು. ಓ ಓ ಓ ನೀ ಎಣ್ಣೆ ಹೊಡೆದಿಲ್ಲ ದೋಸ್ತ, ಇಲ್ಲ ನೋಡು, ಇಲ್ಲಿ ಆರಾಮದಿಲ್ಲ, ಸರಿ ಇದೆ, ಹೋಗಮ್ಮ. ಅಕ್ಕಿ ಎಲ್ಲದ ನಿಮ್ಮ ಹುಡುಗಿ ಮನಿ ನಂಗೆ ತೋರ್ಸ್ ನೋಡಿ ಈಗ ಏನ್ ಮೇಲೆ. ಹಾ ಏನೋ ದೋಸ್ತ ಎಣ್ಣೆ ಹೊಡೆದಾರಂಗ ಆಡತ್ತೀವಲ್ಲ ಈಗ, ಬಾ. ಯಾಕ ದೋಸ್ತ ಸಿಗರೇಟ್ ಹೊಡೆದಿಲ್ಲ, ಭಾರಿ ಮೈಂಡ್ ಫ್ರೆಶ್ ಆಗಿರ್ಬೇಕಲ್ಲ ನಿಂದ.
ಹಾ ಅದು ಅಲ್ಲ, ಸ್ವಲ್ಪ ಯಾಕೋ ತಲೆ ಗಿಮ್ ಅನ್ನತ್ತದ ಯಾಕೆ?
ಫಸ್ಟ್ ಟೈಮ್ ಸಿಗರೇಟ್ ಹಿಡ್ಸಿದಿ ಹಂಗ ಅನ್ನೋದನ್ನಪ್ಪ, ಎಲ್ಲ ರೂಢಿ ಆಕೈತಿ ಹೋಗ್ತಾ
ಏನ ಸಿಗರೇಟ್ ಸೇದಲ್ಲಿ ನಿನ್ ಮಾನ್ ಜೊತೆ ಕೂಡಿ ಸಿಗರೇಟ್ ಸೇದಾಕತ್ತೀನಿ ನೋಡ.
ನೋಡ್ಕೈತಿ. ಹೇಳ್ತೀನಿ ಏನು ಗೊತ್ತಾ, ಹುಡುಗಿ ಚಿಂತೆ ಎಲ್ಲ ಬಿಡ್ಬೇಕ. ಆರಾಮ್ ರಾಜ ರೋಷವಾಗೆಲ್ಲ ನಮ್ಮ ಜೋಡಿ ಹಿಂಗೆಲ್ಲ ಹೆಗಲ್ ಮೇಲೆ ಕೈ ಹಾಕೊಂಡ್ ಬಾ ದೋಸ್ತ ಮಗ ಮಚ್ಚ ಅಂತ ಅಡ್ಡಾಡ್ಬೇಕು ಬಂಗಾರ ನೀನ.
ಇದೆಲ್ಲ ನನ್ನ ಹುಡುಗಿ ನೋಡಿದ್ರೆ ಕಾಲ್ ಮಾಡಿ ಹೊಡಿತಾಳ ಅಣ್ಣ.
ಏನ್ ಹುಡುಗಿ ಆಕಿ? ಏ ಅದನ್ನೇ ಹುಡುಗಿ ಅದಕ್ಕೆ ಹೇಳ್ತೀನಿ, ಹುಡುಗಿ ಇದ್ರೆ ಏನ್ ಮಾಡ್ತಾಳೆ ಗೊತ್ತೇನ, ನೀ ಅಲ್ಲಿ ಹೋಗ್ಬೇಡ, ಇಕ್ಕಿ ಜೋಡಿ ಅಡ್ಡಾಡ್ಬೇಡ, ಅವ್ನ ಜೋಡಿ ಅಡ್ಡಾಡ್ಬೇಡ, ಅಲ್ಲಿ ಹೋಗ್ಬೇಡ ಇಂತೆಲ್ಲ ಹೇಳ್ತಾರ. ನಾನು ಹಿಂಗೆ ಅದಕ್ಕೆ ಹೇಳ್ತೀನಿ ದೋಸ್ತ, ಆರಾಮ್ ನನ್ನ ಜೋಡಿ ನೀ ರಾಜ ರೋಷವಾಗಿರ್ಬೇಕು ಬೇಡ ಹೇಳ.
ಹಲೋ, ಇದೆಲ್ಲ ಕೇಳಕ್ಕೆ ಇದು ಬಿಟ್ಟು ಹೋಗ್ಬಿಡ್ತಾಳ, ಬಿಟ್ಟು ಬಿಡ್ತಾಳ ಆಕಿ.
ಹೋಗ್ಲಿ ಬಿಡು ಹೊಯ್ಕೊಂತ.
ಹಾ ಏನಂದಿ?
ಆಕಿ ಹೋದ್ರ ನಾ ಅದನ್ನಲ್ಲ.
ಯಾ
ಏನಿಲ್ಲ ದೋಸ್ತ, ಆರಾಮದಿಲ್ಲ ಈಗ, ಆರಾಮದಿಲ್ಲ ಎಲ್ಲ ತಿಳಿ
ಈಗ ಸ್ವಲ್ಪ ಫ್ರೆಶ್ ಆಯ್ತು ನೋಡಿ ತಲಿ.
ಅದಕ್ಕೈತಿ, ಒಟ್ಟು ಚಿಂತೆ ಮಾಡಕ್ ಹೋಗ್ಬೇಡ ಬಾ. ಆ ನಿಮ್ಮ ಹುಡುಗಿ ಮನೆ ಮಟ್ಟ ಹೋಗೋಣ,
ಓ ಒಟ್ಟು ಏನಾರ ಮಾಡಿ ಒಪ್ಪಿಸಿ ಆಕಿನ ಮದುವೆ ಆಗ್ಬೇಕು ನೋಡ.
ನಾ ಹಳ ಹಚ್ಚಾಕದಂತ ಚಿಂತೆ ಮಾಡಕ್ ಹೋಗ್ಬೇಡ ದೋಸ್ತ, ನಿಂಗೋಸ್ಕರ ನನ್ನ ಜೀವನ ಕೊಡ್ತಾನಂತ ಹುಡುಗಿನ ಅಪ್ಸರೇನ ಬಾರ ದೋಸ್ತ, ಬಾ ಹೋಗುಣ.
ಹಾಂ ನೀ ಆ ಗಿಡ್ಡ ಹೇಳಿದೆ ಬರೋಬ್ಬರಿ ಆಯ್ತು ನೋಡು.
ಯಾಕ
ಆಕಕ್ಕೆ ಫೋನ್ ಹಚ್ತಂದ ನೀನು ಹಚ್ಚಿ ಕರ್ಸಿ ಕರ್ಸಿದೆ ಬರೋಬ್ಬರಿ ಮಾಡಿ ನಾ.
ಹಾ ದೋಸ್ತ,
ನೀ ಇರ್ಲಿಕ್ಕೆ ಧೈರ್ಯ ಬರ್ತಿರ್ಲಿಲ್ಲ ನನಗೆ.
ಇನ್ನ ಅಂದ್ರೆ ಏನ್ ಅನ್ಕೊಂತೀವೋ ಇಂಥ ಎಲ್ಲ ನಾ ಸಾಲ್ವ್ ಮಾಡ್ತೇನೆ. ಹಾಕಿದ ನಿಂದ ಹಳ್ಳ ಹಿಡಿಸ್ಕಾರ, ನಂದು ನಿಂದ ಪ್ಯಾಚಪ್ ಮಾಡ್ಕೋದಿಲ್ಲ ನನ್ನ ಪ್ಲಾನ್. ಹೌದಿಲ್ಲ ಮತ್ತೆ?
ನೀನು ಉಪಕಾರ ಇದೊಂದು ಸಟ್ ಮಾಡಿ ಕೊಟ್ಬಿಡಪ್ಪ, ನಿನ್ ಏನು ಬೇಕು ನಾ ಮಾಡ್ತೀನಿ ನೋಡು.
ಹಾ ಏ ದೋಸ್ತ, ಜೀವನ ಕೊಡ್ತೀನಿ ನಿನಗ, ಆ ಹುಡುಗಿನ ಹಂಚ್ಕೊಡಂಗಿಲ್ಲ, ಹಳ ಹಿಡಿಸ್ಕೊಂಬ ಹೋಗಮ್ಮ.
ಹಾಂ ಆಯ್ತು ಹೊಂಬ ಬಡೋಡ ಬಾ. ಅವ್ರ ಮನೆ ತೋ ಅವ್ರ ಮನೆ ತೋರಿಸ್ನಂತ.
ಎಲ್ಲೈತಿ ಮನೆ?
ಇಲ್ಲೇ ಬಾ ಬಾ ಬಡೋಡ ಬಾ ಬಾ.
ಇಲ್ಲೇ ಇದನ ನಡಿ.
ಮಸ್ತ್ ವೆಂಕಟೇಶ್ ಅಣ್ಣ ನೋಡಿ ಏನ?
ಏ ಅವಂದೇ ನಾಳ್ತಿ ಬಿಡಪ್ಪ, ಅವನು ಅಳ್ಕೋತ ನಿಂತಿದ್ದ. ಮತ್ ಕನ್ನಡ ಶಾಲೆ ಹೋ ಅಲ್ಲಿ ಕುಂದಿರ್ಸಿ ರಾಣ್ಯಾಕ ಫೋನ್ ಹಚ್ಚಿ ಕರ್ಸೀನಿ.
ಹ್ಮ್
ಮತ್ತ ಭಯಾಕತ್ತಿರಪ್ಪ ಅವ್ನು ನೋನವ್ರು. ಎದಕ್ಕೆ?
ಯಾಕೆ, ಏನಾಯ್ತು ಅವ್ರದ್ದು?
ನನಗೂ ಗೊತ್ತು. ಅವ್ನು ರಾಣ್ಯಾಕನ್ ಬಾಯಿ ನೋಡ್ರಿ, ಅವ್ನು ಬಚ್ಚಲಾಗಿತ್ತು.
ಹೋಲ್ ಬಿಡೋ ಮರ, ಮಂದಿತ್ತು ನಾವೇನ್ ಮಾಡ್ತೀವಿ, ಬಾ ಹೋಮ್ ಬಾ.
ಹ್ಮ್ ಬಾ ಸುಮ್ಮ ಹೋಗುಮ್.